ಎಲ್ಲರಿಗೂ ನಮಸ್ಕಾರ. ಒಂದು ವಿಶೇಷವಾದಂತಹ ಮಾಹಿತಿಯ ಬಗ್ಗೆ ಅಥವಾ ಒಂದು ವಿಶೇಷವಾದಂಥ ವಿಚಾರದ ಬಗ್ಗೆ ಮಾತನಾಡಬೇಕು ಅಂತೇಳಿ ಇವತ್ತು ಬೈದೇನೆ. ಎಲ್ಲರಿಗೂ ಕೂಡ ಸ್ವಾಗತ, ಸುಸ್ವಾಗತ ನಿರಂತರ ಕನ್ನಡ ಯೂಟ್ಯೂಬ್ ಚಾನಲ್ಗೆ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲನ್ನು ವೀಕ್ಷಣೆ ಮಾಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಎಲ್ಲ ವಿಡಿಯೋಗಳಲ್ಲೂ ಕೂಡ ನಾನು ನಿಮ್ಮನ್ನು ಭೇಟಿಯಾಗ್ತೇನೆ ಅಂತ ಹೇಳ್ತಾ ಇವತ್ತಿನ ವಿಚಾರವನ್ನು ಪ್ರಾರಂಭ ಮಾಡೋದಾದರೆ, ಮೈಸೂರು ದಸರಾ ಎಲ್ಲರಿಗೂ ಕೂಡ ಸಂಭ್ರಮವನ್ನು ತರುವಂತಹ ನಾಡ ಹಬ್ಬ. ಇಂತಹ ಮೈಸೂರು ದಸರಾದಲ್ಲಿ ಎಲ್ಲರನ್ನೂ ಕೂಡ ಆಕರ್ಷಣೆ ಮಾಡುವಂತಹ ಒಂದು ಕಾರ್ಯಕ್ರಮ ಯಾವುದು ಅಂತಂದರೆ ಯುವ ದಸರಾ. ಅಕ್ಷರಶಃ ನಿಜ. ಯುವ ದಸರಾ ಅಂತಂದರೆ ಕೇವಲ ಮೈಸೂರು ಭಾಗದವರಷ್ಟೇ ಅಲ್ಲ, ಅಕ್ಕಪಕ್ಕದ ಎಲ್ಲ ಜಿಲ್ಲೆಯವರು ಕೂಡ ಸೇರಿ ಸಂಭ್ರಮದಿಂದ ಸಡಗರದಿಂದ ನೋಡುವಂತಹ, ಅದನ್ನು ಮನಸಾರೆ ಆಸ್ವಾದಿಸುವಂತಹ ಕಾರ್ಯಕ್ರಮ ಆಗಿರುತ್ತೆ. ಅದೆಲ್ಲರೂ ಕೂಡ ನಮಗೆ ಗೊತ್ತಿತ್ತು. ಆದರೆ ನಮ್ಮ ಮೈಸೂರು ಜಿಲ್ಲಾಡಳಿತ ಈ ಸತಿ ಏನು ಮಾಡಿದೆ ಅಂತಂದರೆ, ಮೈಸೂರಿನ ಮಹಾರಾಜ ಗ್ರೌಂಡ್ನಲ್ಲಿ ಏರ್ಪಡಿಸ್ತಾ ಇದ್ದಂತಹ ಯುವ ದಸರವನ್ನು ಮೈಸೂರಿನ ಹೃದಯ ಭಾಗವನ್ನು ಬಿಟ್ಟು ಹೊರವಲಯವಾದಂತಹ ಉತ್ತನಹಳ್ಳಿ ರಿಂಗ್ ರೋಡಲ್ಲಿ ಇರುವಂತಹ ಉತ್ನಳ್ಳಿ ಎನ್ನುವಂತಹ ಒಂದು ಹೊರವಲಯದಲ್ಲಿ ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ನಾವು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದೀವಿ ಅಂತೇಳಿ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಕಾರಣ ಕೂಡ ತುಂಬ ಚೆನ್ನಾಗಿದೆ. ಹೆಚ್ಚಿನ ವಾಹನ ದಟ್ಟಣೆಗಳಾಗ್ತವೆ, ಟ್ರಾಫಿಕ್ ಜಾಮ್ ಆಗುತ್ತೆ, ಜೊತೆಗೆ ಲಕ್ಷಕ್ಕೂ ಕೂಡ ಹೆಚ್ಚಿನ ಜನ ಸೇರಬಹುದು ಅನ್ನುವಂತಹ ನಿರೀಕ್ಷೆ ಮೇರೆಗೆ ನಾವು ಸ್ಥಳವನ್ನು ಬದಲಾವಣೆ ಮಾಡಿದ್ದೀವಿ ಅಂತ. ಅದೆಲ್ಲ ಸಮಸ್ಯೆ ಆಯಿತು. ನೀವು ಕೊಡ್ತಾ ಇರುವಂತಹ ಸಮಂಜಸಿ ಹೇಳಿಕೆ, ಕಾರಣ, ಸಬೂಬು ಎಲ್ಲವೂ ಸರಿ ಇದೆ ಅಂದ್ಕೊಳ್ಳೋಣ. ಆದರೆ ಇದೇ ಮೊದಲ ಬಾರಿಗೆ ಇಷ್ಟು ವರ್ಷಗಳಲ್ಲಿ ಇಲ್ಲದಂತಹ ವಿಚಾರ ಈಗ ಯಾಕೆ ಬೇಕಿತ್ತು? ಇದೇ ಮೊದಲ ಬಾರಿಗೆ ಯಾರು ಈ ಯುವ ದಸರವನ್ನು ಆಚರಣೆ ಅಥವಾ ನೋಡೋಕೆ ಹೋಗ್ತಿರೋ ಆ ಯುವ ದಸರವನ್ನು ನೋಡುವಂಥವರಿಗೆ ಮೊದಲ ಗ್ಯಾಲರಿಯಲ್ಲಿ ವೇದಿಕೆಯ ಸಮೀಪದಲ್ಲಿ ಕುಳಿತುಕೊಂಡು ಯುವ ದಸರವನ್ನು ನೋಡಬೇಕು ಅಂತಂದರೆ ಎಂಟು ಸಾವಿರ ರೂಪಾಯಿ ಕೊಟ್ಟು ಟಿಕೆಟನ್ನು ಖರೀದಿ ಮಾಡಬೇಕು. ಎರಡನೇ ಗ್ಯಾಲರಿಯಲ್ಲಿ ಕೂರಬೇಕು ಅಂತಂದರೆ ಐದು ಸಾವಿರ ಕೊಟ್ಟು ನೀವು ಟಿಕೆಟನ್ನು ಖರೀದಿ ಮಾಡಬೇಕು. ನಂತರದ ಸ್ಥಳಗಳಲ್ಲಿ ನೀವು ಸಾರ್ವಜನಿಕರು ಉಚಿತವಾಗಿ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಬಹುದು ಅನ್ನುವಂತಹ ಒಂದು ವಿಚಾರವನ್ನು ಮಾತನಾಡಿದ್ದೀರಾ. ಇಲ್ಲಿ ಕಾಡ್ತಾ ಇರುವಂತಹ ಪ್ರಶ್ನೆ, ಒಂದು ದಿನದ ಕಾರ್ಯಕ್ರಮಕ್ಕೆ ಆರನೇ ತಾರೀಕು ಪ್ರಾರಂಭವಾದರೆ ಹತ್ತನೇ ತಾರೀಕಿನವರೆಗೂ ಕೂಡ ಕಾರ್ಯಕ್ರಮ ತುಂಬ ಅದ್ಧೂರಿಯಾಗಿ ನಡೆಯುತ್ತೆ. ಒಂದು ದಿನಕ್ಕೆ ಎಂಟೆಂಟು ಸಾವಿರ ರೂಪಾಯಿ ಖರ್ಚು ಮಾಡಿಕೊಂಡು ಒಬ್ಬ ಸಾಮಾನ್ಯ ವ್ಯಕ್ತಿ ಕಾರ್ಯಕ್ರಮವನ್ನು ನೋಡೋದಕ್ಕೆ ಸಾಧ್ಯ ಆಗುತ್ತಾ? ತುಂಬ ದೂರದಿಂದ ನೋಡ್ತಾ ಇದ್ದಾನೆ ಅವನು ಅಂತಂದರೆ ಸಾರ್ವಜನಿಕರಿಗೋಸ್ಕರ ದಸರಾ ಅನ್ನುವಂಥದ್ದು ಇಲ್ವಾ ಅನ್ನುವಂಥ ಪ್ರಶ್ನೆ ಬರ್ತಾ ಇದೆ. ಅದರ ಜೊತೆಗೆ ಒಂದು ದಿನಕ್ಕೆ ಎಂಟು ಸಾವಿರವನ್ನು ಕಾಯ್ದಿರಿಸುವಂಥದ್ದು ನಿಜಕ್ಕೂ ಕೂಡ ಇದು ದುಬಾರಿ ದಸರಾ ಆಗ್ತಾ ಇದೆ ಅಂತೇಳಿ ಸಾರ್ವಜನಿಕ ವಲಯದಲ್ಲಿರುವಂತಹ ಅಭಿಮತ. ಅದರ ಜೊತೆಗೆ ಮೊದಲ ಬಾರಿಗೆ ಟಿಕೆಟನ್ನು ನಿಗದಿ ಮಾಡಬಾರ್ದಾಗಿತ್ತು ಅನ್ನುವಂಥ ವಿಚಾರವೂ ಕೂಡ ಮುನ್ನೆಲೆಗೆ ಬರ್ತಾ ಇದೆ. ಇನ್ನು ಕಾರ್ಯಕ್ರಮವನ್ನು ಉದ್ಘಾಟನೆಗೆ ನಮ್ಮ ಅಶ್ವಿನಿ ಮೇಡಮ್ ಅವರ ಕರೆಸ್ತಾ ಇದ್ದೀರಾ, ಸ್ವಾಗತಾರ್ಹ, ಒಳ್ಳೆಯ ಕೆಲಸವೇ ಆಗಿದೆ. ಇನ್ನು ಕಾರ್ಯಕ್ರಮದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕಾದ್ರೆ ಆ ಬರುವಂತಹ ಸೆಲೆಬ್ರಿಟಿಗಳು ಅಥವಾ ಕಾರ್ಯಕ್ರಮ ನಡೆಸ್ಕೊಡುವಂತಹ ಸಂಗೀತಗಾರರು, ರಸಸಂಜೆಯನ್ನು ನಮಗೆ ಉಣಬಡಿಸುವಂತಹ ಕಾರ್ಯಕ್ರಮ ಪಟುಗಳು ಯಾರು ಅಂತ ನೋಡೋದಾದರೆ, ಬಾಲಿವುಡ್ನ ಖ್ಯಾತ ಗಾಯಕಿಯಾದಂತಹ ಶ್ರೇಯಾ ಘೋಷಾಲ್ ಅವರು, ಬಾಲಿವುಡ್ನ ರ್ಯಾಪರ್ ಆಗಿರುವಂತಹ ಬಾದ್ಶಾ ಅನ್ನುವಂತಹ ಗಾಯಕ, ಇನ್ನು ಬಾಲಿವುಡ್ನ ಎ ಆರ್ ರೆಹಮಾನ್ ಅವರು, ಇನ್ನು ಇಳೆಯರಾಜ, ಇನ್ ಇಷ್ಟೆಲ್ಲರ ಮಧ್ಯ ಒಂದೇ ಒಂದು ಕನ್ನಡ ಪ್ರತಿಭೆ, ಅದು ನಮ್ಮ ರವಿ ಬಸ್ರೂರವರು. ಇದಿಷ್ಟರ ಮಧ್ಯೆ ಕನ್ನಡಿಗನಿಗೆ ಯಾರಿಗೂ ಪ್ರತಿಭೆನೇ ಇರಲಿಲ್ವಾ? ಕನ್ನಡಿಗರಲ್ಲಿ ಕೇವಲ ರವಿ ಬಸ್ರೂರು ಒಬ್ಬರೇನ ಕಂಡಿದ್ದು? ನಮ್ಗೆ ಯಾಕೆ ಬೇಕಿತ್ತು ಇನ್ನೊಬ್ಬರ ಅಥವಾ ಬಾಲಿವುಡ್ಡಿಂದ ಕರೆಸಿ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ರಸದೌತಣವನ್ನು, ರಸಸಂಜೆಯನ್ನು ಏರ್ಪಡಿಸುವಂತಹ ಅವಶ್ಯಕತೆ ಆದರೂ ಏನಿತ್ತು? ನಮ್ಮಲ್ಲಿ ಸ್ಯಾಂಡಲ್ವುಡ್ನಲ್ಲಿ ಯಾರೂ ಪ್ರತಿಭೆಗಳಿರಲಿಲ್ವಾ? ಯಾರೂ ಸ್ಟಾರ್ಗಳಿರಲಿಲ್ವಾ? ಯಾರೂ ಗಾಯಕರು, ನಮ್ಮನ್ನು ರಂಜಿಸುವಂತಹ ಗಾಯಕರು ಇರಲಿಲ್ವಾ ಅನ್ನುವಂತಹ ಪ್ರಶ್ನೆ ಸಹಜವಾಗಿ ಸಾರ್ವಜನಿಕ ವಲಯದಲ್ಲಿ ಮೂಡ್ತಾ ಇದೆ. ಇದಕ್ಕೆ ಉತ್ತರವನ್ನು ಆಯೋಜಕರೇ ಕೊಡಬೇಕು. ಟಿಕೆಟ್ ನಿಗದಿ ಮಾಡಿರೋದಕ್ಕೂ ಕೂಡ ಅವರೇ ಉತ್ತರವನ್ನು ಕೊಡಬೇಕು. ಒಟ್ಟಾರೆಯಾಗಿ ಈ ಒಂದು ವಿಚಾರವನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇರುವಂತಹ ಉದ್ದೇಶ ಏನು ಅಂತಂದರೆ, ಸಾರ್ವಜನಿಕರಿಗೂ ಕೂಡ ಎಲ್ಲ ವಲಯಗಳಲ್ಲೂ ಕನಿಷ್ಠ ಒಂದಷ್ಟು ಮನರಂಜನೆ ಕೊಡುವಂತಹ ಕೆಲಸವನ್ನು ಮಾಡಬೇಕು ದಸರಾವನ್ನು ಆಯೋಜನೆ ಮಾಡ್ತಾ ಇರುವಂತಹ ಆಯೋಜಕರು, ಅಂದರೆ ನಮ್ಮ ಜಿಲ್ಲಾಧಿಕಾರಿಗಳು ಅಥವಾ ಸರ್ಕಾರ. ಈ ಹಣವನ್ನು ನಿಗದಿ ಮಾಡುವಂಥದ್ದು, ಬೇರೆ ಭಾಷಿಕರನ್ನು ತಂದು ಇಲ್ಲಿ ಸಂಭ್ರಮಾಚರಣೆಗೆ ಒಳಪಡಿಸುವಂಥದ್ದು, ಇದು ಸಾಧ್ಯವಾದಷ್ಟು ಕಡಿಮೆ ಆಗಿದ್ದರೆ ಚೆನ್ನಾಗಿರ್ತಿತ್ತು ಅಂತೇಳಿ ಸಾರ್ವಜನಿಕ ವಲಯದಲ್ಲಿರುವಂತಹ ಮಾತು. ಜೊತೆಗೆ ಆ ಸ್ಥಳವನ್ನು ಬೇರೆಡೆ ಸ್ಥಳಾಂತರ ಮಾಡಿರೋದು ಕೂಡ ಸ್ವಲ್ಪ ಅಸಮಾಧಾನದ ವಿಚಾರ. ಮೈಸೂರು ಹೃದಯ ಭಾಗದಲ್ಲಾಗಿದ್ದರೆ ಆ ಲೈಟಿಂಗ್ಸ್ ಎಲ್ಲ ನೋಡ್ಬೋದಿತ್ತು, ಒಂದು ರೀತಿಯಲ್ಲಿ ಆ ಹೋಗುವಂಥದ್ದು ಬರುವಂಥದ್ದು ಅದೆಲ್ಲವೂ ಕೂಡ ತುಂಬ ಮನರಂಜನೆಯಾಗಿರ್ತಿತ್ತು. ಆದರೆ ಈಗ ಹೊರವಲಯಕ್ಕೆ ಹೋಗಿ ಅದೊಂದೇ ಕಾರ್ಯಕ್ರಮವನ್ನು ನೋಡಿ ವಾಪಸ್ ಮನೆಗೆ ಬರಬೇಕು ಅನ್ನೋ ರೀತಿಯಲ್ಲಿ ಇದೆ. ಅದೇನೇ ಆಗಲಿ, ಮೈಸೂರು ದಸರಾ ಎಲ್ಲರಿಗೂ ಕೂಡ ಸಂಭ್ರಮವನ್ನು ತರುವಂತಹ ದಸರಾ. ಈ ರೀತಿಯಾದಂತಹ ತಪ್ಪುಗಳು ದಯವಿಟ್ಟು ಮುಂದಿನ ದಿನಗಳಲ್ಲಿ ಆಗಬಾರದು ಅನ್ನುವುದಷ್ಟೇ ನಮ್ಮ ಕಳಕಳಿ.